ಅಲ್ಲಿ ಇನ್ನೊಂದು ಐತೆ, ಹೋಗೋಣಿಲ್ಲಿ. ಬಾಯ್.
ಆ ಫ್ರೆಂಡ್ಸ್ ನೋಡ್ರಿ, ನಾವು ಇವತ್ತು ಸ್ಕೂಲ್ ಇಲ್ಲ ಮಕ್ಕಳಿಗೆಲ್ಲ, ಇವತ್ತು ಮುಸ್ಲಿಮ್ಸ್ ಹಬ್ಬ ಅಲ್ಲ, ಹಂಗಾಗಿ ಎಲ್ಲರೂ ರಜೆ ಐತಲ್ಲ, ಹಂಗಾಗಿ ಪಾರ್ಕ್ ನೋಡಕ್ ಹೋಗ್ತಿದೀವಿ ನೋಡ್ರಿ. ಪಾರ್ಕ್ ನೋಡಕ್ ಹೋಗೋ ದಾರಿ ಆಗಿದ್ದು. ಈ ವಿಡಿಯೋ ಎಲ್ಲೂ ಕಟ್ ಮಾಡಬೇಡ್ರಿ, ಫುಲ್ ನೋಡ್ರಿ, ಭಾಳ ಸೂಪರ್ ಆಗಿರ್ತತೆ. ಫ್ರೆಂಡ್ಸ್, ಇದು ಬರೋ ದಾರಾಗ ನೋಡ್ರಿ ಬರ್ತಿದಾರ ನನ್ನ ಮಕ್ಕಳು ಮೂವರು, ಅಯ್ಯಮ್ಮ, ನಮ್ಮ ಹೆಣ್ಮಗಳು ಶ್ರೀದೇವಿ, ಅಯ್ಯಮ್ಮನ್ ನನ್ನ ಸೊಸೆ ನೋಡ್ರಿ ತ್ರಾವ್ಯ, ನನ್ನ ಸಣ್ಣಮ್ಮನ ಮಗಳು. ಇವಾಗ ಇದಿಷ್ಟು ನೋಡ್ರಿ, ಇದು ಹೊಸ ಲೇಔಟ್ ಅಂತೇಳಿ ನನ್ನ ತಂಗಿ. ಇದು ಹೊಸ ಲೇಔಟು, ಬೈಪಾಸ್ ರೋಡ್ಡು ಬಂತು ನೋಡ್ರಿ. ಆ ರೋಡ್ ತಟಾದ್ಮೇಲೆ ಪಾರ್ಕ್ ಇರೋದು ನೋಡ್ರಿ. ಗಿಡಗಳು ಎಷ್ಟು ಚೆನ್ನಾಗದಾವ ಫ್ರೆಂಡ್ಸ್. ಇವಾಗ ಬನ್ನಿ ನೋಡ್ರಿ, ಪಾರ್ಕ್ ಇದೆ ನೋಡ್ರಿ ಎದುರುಗಡೆ ಇರೋದು. ನಾವಾಗನೇ ನೋಡಿಲ್ಲ, ಫಸ್ಟ್ ಟೈಮ್ ಬಂದೀನಿ. ಭಾಳ ಸೂಪರ್ ಆಗೈತೆ ಅತ್ತೆ ಅಂದ್ಲು. ನಮ್ಮ ಸೊಸೆ ಅವಾಗ ಬಂದಿದ್ರು, ನಮ್ಮ ಸೊಸೆ ನನ್ನ ಮಕ್ಕಳು. ನಾ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬಂದೀವಿ. ಭಾಳ ಸೂಪರ್ ಆಗಿರ್ತತೆ. ಪಾರ್ಕ್ ಒಳಗಡೆ ಏನೇನೈತೆ ಅಂತೇಳಿ ಎಲ್ಲ ನೋಡಿಸ್ ನಿಮಗೆ, ಎಲ್ಲೂ ಮಿಸ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ, ಎಲ್ಲ ಅರ್ಥ ಆಕತ್ತೆ ನಿಮಗೆ. ಹಂಗೆ ಫಸ್ಟ್ ನೋಡಂತಾರಾದ್ರೆ ಸಬ್ಸ್ಕ್ರೈಬರ್ ಆಗ್ರಿ. ಆ ಬಿಡಂತ ಫಸ್ಟ್ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ಎಲ್ಲಿ ಕಟ್ ಮಾಡಬೇಡ್ರಿ ಈ ವಿಡಿಯೋ. ಫ್ರೆಂಡ್ಸ್, ಇದು ಎಂಟ್ರಿ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಗಿಡಗಳು ಎಲ್ಲ ಹಾಕ್ಯಾರ. ಅಲ್ಲಿ ಎದುರಿಗೆ ಗಿಡಗಳು ಎಲ್ಲ, ಶೋಕೇಶ್ ಗಿಡಗಳು ಎಲ್ಲ ಸೂಪರ್ ಆಗಿ ಹಾಕ್ಯಾರ. ಇನ್ನು ಇದ್ರಾಗ ಒಳಗಡೆ ಕೆಲಸ ಮಾಡ್ತಾ ಇದಾರೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿದಾವ ಇವೆಲ್ಲ ಶೋಕೇಶನ್ ಗಿಡಗಳು ನೋಡ್ರಿ, ಸೂಪರ್ ಆಗದಾವ. ಇನ್ನು ಕೆಲಸ ನಡಿತೈತಿ ಇದ್ರಾಗ. ಟ್ಯಾಂಕರ್, ನೀರಿನ ಟ್ಯಾಂಕರ್, ಅದು ಜಿಟ್ಟ ತರ ನೋಡ್ರಿ. ಚೇರು ಎಷ್ಟು ಚೆನ್ನಾಗೈತೆ ಇದ್ರಾಗ ನೋಡ್ರಿ. ನೈಟ್ ಆದ ತಕ್ಷಣ ನೀರ್ ಬೀಳ್ತಾವ, ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಇದ್ರ ನೀರ್ಗನೆ ಆಲ್ರೆಡಿ ಅದ ನೋಡ್ರಿ. ಅದ್ರ ಎದುರುಗಡೆ ಇರೋದು ರಾತ್ರಿಗೆ ಏಳು ಗಂಟೆ ಆತು ಲೈಟ್ ಆನ್ಸ್ ಆತಾವ ಅದ್ರಾಗ ನೋಡ್ರಿ. ಪಾರ್ಕ್ ಸೂಪರ್ ಆಗೈತೆ ನೋಡಿ ಫ್ರೆಂಡ್ಸ್. ಇದು ಇನ್ನ ಕೆಳಗಡೆ ಇಳಿಯಾಕಿದ್ದು ಗೇಟ್ ಮಾಡ್ಯಾರ, ಭಾಳ ಸೂಪರ್ ಮಾಡ್ಯಾರ ನೋಡ್ರಿ. ಮೆಟ್ಲುಗಳು ನೋಡ್ರಿ. ಇದು ಮಿಗ್ಲಿ ಜಾಗಕ್ಕೆಲ್ಲ ಬೇಸ್ ಶೋಕೇಶ್ ಗಿಡಗಳು ಎಲ್ಲ ಹಾಕ್ಯಾರ ನೋಡ್ರಿ. ಭಾಳ ಸೂಪರ್ ಆಗೈತೆ. ಸುತ್ತ ಕಂಪೌಂಡ್ ಹಂಗೆ ಮಕ್ಕಳು ಎಲ್ಲಿ ಹೊರಗಡೆ ಹೋಗ್ದಂಗ ನೋಡಕ್ ಬಂದ್ರೆ ಸದ್ಯಕ್ಕ. ಇದೆ ನೋಡ್ರಿ ಬಂತು ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗೈತೆ ಕುತ್ಕೊಂಡ್ ಆಡೋದ್ ನೋಡ್ರಿ. ಹಾ ಬರ್ರಿ ನೋಡ್ರಿ, ಮಕ್ಳು ಆಡಕ್ಕೆ ಎಷ್ಟು ಚೆನ್ನಾಗೈತೆ. ಅಲ್ಲಿ ನೋಡಿ ಜುವಾಲ ಆಡೋದೈತೆ, ಜುವಾಲ ನೋಡಾಕ್ತಾ ಆಡ್ತಾರೆ ನೋಡ್ರಿ. ಎಷ್ಟು ಸೂಪರ್ ಆಡ್ತಾರ, ಭಾಳ ಎಂಜಾಯ್ನೆ ಮಾಡ್ತಾರ.
ಅತ್ತ ವಿಡಿಯೋ ಕಟ್ ಮಾಡ, ಕಟ್ ಮಾಡ.
ಅಜ್ಜ ಇಲ್ಲಿ ಬಾಜು, ಏ ಅಜ್ಜ ಬಾ ಬಾ. ನಾನು ದೂಕ್ ಬರ್ತೀನಿ ಹಿಡ್ಕಂಗೆ ಅವ್ರನ್ನ ಅವ್ರನ್ನ.
ಫ್ರೆಂಡ್ಸ್, ಮಕ್ಳು ಆಡ್ದಂಗೆ ಎಲ್ಲ ಆಡ್ಬೋದು ಇಲ್ಲಿ. ಎಲ್ಲ ಥರದ ಆಟ ಸಾಮಾನು ಆಡಬೋದ ನೋಡ್ರಿ ಇಲ್ಲಿ. ಭಾಳ ಸೂಪರ್ ಆಗಿರ್ತದ ಅದು. ಮಕ್ಕಳು ಆಡ್ಬೋದು, ದೊಡ್ಡವರು ಆಡ್ಬೋದು. ಇಲ್ಲಿ ನೋಡ್ರಿ ಮೆಟ್ಲೇರೋದು ಅದು. ಮೆಟ್ಲೇರಿ ಈ ಕಡೆಯಿಂದ ಇಳ್ಬೇಕು. ಜಂಪಿಂಗ್ ಮಾಡ್ಬೋದು, ಏರಿ ಇಳ್ಬೋದು. ಈ ಕಡೆ ಆ ಕಡೆ ಏರಿ ಈ ಕಡೆ ಇಳಿಬೇಕು ನೋಡ್ರಿ. ನೋಡ್ರಿ ಆ ಥರ ಜಂಪಿಂಗ್ ಮಾಡೋವಿದಾವ.
ನೋಡ್ರಿ. ಜವಲ್ ಆಡೋಗನ ಇದೆ ನೋಡ್ರಿ. ಜವಲ್ ಅಂದ್ರಾಗನ ಭಾಳ ಇಷ್ಟ ನಮಗೆ, ಅಂತ ಎಲ್ಲ ಆಡೋಕೆ ಸಿಗಲ್ಲ. ಹಂಗಾಗಿ ನಾವಿವತ್ತು ಫುಲ್ ಪಾರ್ಕ್ ನೋಡ್ಬೇಕಂತೇಳಿ ಬಂದ್ವಿ ನೋಡ್ರಿ. ಬೇಸು ಮಕ್ಕಳೆಲ್ಲ ಬೇಸು ಆಟ ಆಡ್ದಂಗೆ ಆಕತ್ತ, ಹಂಗೆ ಹೊರಗಡೆ ಕರ್ಕೊಂಬಂದಂಗೆ ಆಕತ್ತ. ಎಷ್ಟು ಚೆನ್ನಾಗಿದೆ ಮಕ್ಳ ಥರ ಆಡ್ಬೋದು. ಮಕ್ಳು ಆಡೋಕೆ ಭಾಳ ಸೂಪರಾಗಿ ಈ ಜಾಗನೇ ಇರ್ತೈತಿ ಇದು. ಮಕ್ಳು ಆ ಥರ ಹೋಗಕ್ಕೆ ಬರಲ್ಲ, ಯಾಕಂದ್ರೆ ದೊಡ್ಡರಾದ್ರೆ ಹೋಗ್ಬೋದು, ಇಲ್ದ್ರೆ ಜಾರ್ ಬಿಡ್ತಾವು. ರಿಂಗ್ ಟೈಪ್ ಹಾಕ್ಯಾರ ಅದ್ರಗಡೆ, ಗಾಲಿ ಟೈಪ್ ಅದಾವು ನೋಡ್ರಿ. ಇವಾಗ ನನ್ನ ಮಗಳು ಆಡ್ತಾಳ ನೋಡ್ರಿ, ಗರ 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 ತಿರುಗ್ತಿರ್ತಾವ ಅವು. ಮಗ ಜುವಾಲ್ ಆಡ್ತಾನ ಇಲ್ಲಿ ನೋಡ್ರಿ. ಭಾಳ ಸೂಪರಾಗಿ ಎಂಜಾಯ್ ಮಾಡ್ತಿದಾರೆ ನೋಡ್ರಿ ಮಕ್ಕಳು. ಹಂಗೆ ಬ್ಯಾಗ್ ಅಂತಂದ್ರ ನೀರು ಬಾಟ್ಲ್ ತಗೊಂಡು, ಇಲ್ಲಿ ನೀರು ಸಿಗಲ್ಲಲ್ಲ, ಹಂಗಾಗಿ ಇನ್ನೂ ಕೆಲಸ ನಡೀತೈತಲ್ಲ, ಹಂಗಾಗಿ ನೀರು ಗೀರು ಏನು ಇಟ್ಟಿಲ್ಲ ಸದ್ಯಕ್ಕೆ. ಇಲ್ಲಿ ಕೆಳಗಡೆಗನೆ ಬೇಸು ಬೇಸ್ ಮಣ್ಣು ಹಾಕಿ ಆಮೇಲೆ ಉಸುಗು ಟೈಲ್ಸು ಅವೆಲ್ಲ ಹಾಕ್ತಾರೆ. ನಾ ಸ್ವಲ್ಪ ದಿನ ಟೈಮ್ ತಗೊಂತೈತಿ ಇದು ಪಾರ್ಕೆಲ್ಲ ಕ್ಲೀನಾಗಿ ರೆಡಿ ಆಗ್ಬೇಕಂದ್ರೆ. ಹಾಗೈತೆ. ಇನ್ನೊಂದು ಸ್ವಲ್ಪ ಅಲ್ಲೆಲ್ಲ ಕೆಲಸ ಐತೆ ಅಮ್ಮ ಇದ್ರಗಡೆ. ಇದ್ರಾಗ ಬೆಳಗ್ಗೆ ಅಷ್ಟೊತ್ತಿಗೆ ಆದ್ರೆ ಫುಲ್ ಜನ ಇರ್ತಾರೆ, ಯಾಕಂದ್ರೆ ಅಷ್ಟೊತ್ತಿಗೆ ವಾಕಿಂಗ್ ಮಾಡೋರು ಆ ಥರ ಎಲ್ಲ ಬಂದಿರ್ತಾರಲ್ಲ, ಹಂಗೆ ಮಕ್ಳಿಗನ ಕರ್ಕೊಂಬಂದಿರ್ತಾರ.
ನೋಡ್ರಿ ಇವತ್ತು ನಾವು ಹೊರಗಡೆ ಬಂದು
ಅಂದ್ರೆ ಅದು ಫಾಸ್ಟಾಗಿ ಆಡಿದ್ರೆ ಸ್ವಲ್ಪ ಕಣ್ ತಿರುಗ್ತಾವ, ಆ ಥರ ಆಗ್ತತೆ. ಎಲ್ಲ ದೇವಸ್ಥಾನ ತಕ ಹೋಗ್ತೀವಲ್ಲ, ರಂಗಲ್ ರೇಟ್ ಅಂತ ಇರ್ತೈತಲ್ಲ, ಮೇಲ್ಗಡೆ ತಿರ್ಗೋದು ಚಕ್ರ ಥರ, ಆ ಥರ ಫೀಲಿಂಗ್ ಬರ್ತೈತೆ ಅದ್ರಾಗ ಆಡಿದ್ರೆ. ಭಾಳ ಸೂಪರಾಗಿ ಎಂಜಾಯ್ ಮಾಡ್ತಾರೆ ನೋಡ್ರಿ. ಇದು ನೋಡ್ರಿ, ಇದು ಮಕ್ಳು ಆಡೋದು. ಅವ್ರೆಷ್ಟು ಫಾಸ್ಟಾಗಿ ಬೇಕಂದ್ರೆ ಅಷ್ಟು ಫಾಸ್ಟಾಗಿ ಆಡ್ಬೋದು, ಎಷ್ಟು ನಿಧಾನ ಬೇಕಂದ್ರೆ ನಿಧಾನ ಆಡ್ಬಾರ್ದು. ಅವ್ರ ಅತ್ತೆ ಆಡ್ತಾಳ್ರಿ, ಎಷ್ಟು ಚಂದ ನಿಮ್ಗೆ. ಬಿಸಿಲು ಜಾಸ್ತಿ ಐತಿ ಇಲ್ಲಿ, ನಾಲ್ಕೂವರೆ ಆಗೈತೆ, ಅದ್ರಾಗ ಬಿಸಿಲು ಜಾಸ್ತಿ ಐತೆ ನೋಡ್ರಿ ಬಳ್ಳಾರಿ. ನೋಡ್ರಿ ಇವಾಗ ಅವ್ರ ಚಕ್ಕ ಮೆಳೆದ್ಬಿಟ್ಲು, ಮೂವರೇ ಆಡ್ತಿದಾರ ಬೇಸು. ನಾವೇನು ಆಡಿದ್ವಲ್ಲ ಭಾಳ ಫಾಸ್ಟಾಗಿ ಆಡಿದ್ರೆ ಕಣ್ಣು ಸ್ವಲ್ಪ ತಿರುಗಿದಂಗೆ ಆಗ್ತಾವ. ಎಂದಕ್ಕಂದ್ರೆ ಭಾಳ ದಿವಸ ಆಯಿತು ಆಡಿಲ್ಲ ನಾವು. ಹುಲಿಗೆ ಬಾಯ್ ಹುಲಿಗೆ ಹೋಗಿದ್ವಿ, ಅಲ್ಲಿ ಆಡಿದ್ವಿ, ಭಾಳ ಸೂಪರ್ ಆಗಿತ್ತು. ಇದೇ ಥರದ ಆಟದಾಗ ಹುಲಿಯಾಗ ರಚ್ಚ ಸಾಂಗ್ ಇಟ್ಟಿದ್ರು, ಭಾಳ ಸೂಪರ್ ಇತ್ತು.
ಹ್ಮ್ ಇದು ಫ್ರೆಂಡ್ಸ್, ಇದು ನೋಡ್ರಿ ಶೋಕೇಸಿಗೆ ಗಿಡ ಬಹಳ ಚಂದ ಐತೆ, ಬಹಳ ಸೂಪರ್ ಐತೆ ನೋಡ್ರಿ. ಇದು ಎಲ್ಲ ಟೈಲ್ಸ್ ನಿಂದ ಬೇಸ್ ಮಾಡ್ಯಾರ, ಅದ್ರಾಗ ನೀರ್ ಬಿಡ್ತಾರ ಬೇಸು. ಅಲ್ಲಿ ನೋಡ್ರಿ ಮಕ್ಳು ಆಡಾಕ ಬಹಳ ಚೆನ್ನಾಗೈತೆ ಅದು. ಇದು ಇದಕ್ಕನೆ ಒಂಥರ ಆಟ ಆಡ್ಬೋದು ನೋಡ್ರಿ ಮಕ್ಳು, ಬಹಳ ಸೂಪರ್ ಐತೆ. ಇದು ಉಪ್ಪಮ್ಮ ಉಪ್ಪು ಅಂತೇಳಿ ಆಡ್ತಾರ, ಆ ಆಟಕ್ಕೆ ಹಾಕ್ಯಾರ ನೋಡ್ರಿ. ನಾಲ್ಕು ಮೂಲೆ ಕಂಬಗಳು ಬಹಳ ಸೂಪರ್ ಆಗೈತೆ ಫ್ರೆಂಡ್ಸ್. ನೋಡ್ರಿ ಜುವಾಲೆ ಎಲ್ಲಾರು ಕುತ್ಕೊಂಡಾರ ನೋಡ್ರಿ, ಎಷ್ಟ್ ಚೆನ್ನಾಗಿ ಆಡ್ತಿದಾರ. ಎಲ್ಲಾರು ಕುತ್ಕೊಂಡ್ ಆಡಷ್ಟು, ನಾಲ್ವರು ಕುತ್ಕೊಂಡ್ ಆಡಷ್ಟು ತೊಟ್ಲ ಹಾಕ್ಯಾರ ನೋಡ್ರಿ, ದೊಡ್ಡದು, ಬಹಳ ಸೂಪರ್ ಆಗೈತೆ.
ಅಲ್ಲಿ ಇನ್ನೊಂದು ತೋರಿಸ್ತೀನಿ, ಇನ್ನೊಂದು ಪಾರ್ಕ್ ಐತೆ, ಇನ್ನೊಂದು ಪಾರ್ಕ್ ಐತೆ.
ನಾವ್ ಮಾಡ್ದೆ ತೆಗಿಯಂಗಿಲ್ಲ ಅಮ್ಮ, ಈ ಮಾಡ್ದೆ ತೆಗಿಬೇಕಲ್ಲ.
ಅಲ್ಲಿ ಇನ್ನೊಂದು ಐತೆ, ಹೋಗೋಣಿಲ್ಲಿ.
ಅಮ್ಮ ಚಪ್ಪಲು ಹೋಯ್ತು.
ಬಾಯ್.
ಬಾಯ್.
ಅಯ್ಯೋ ನೋಡಮ್ಮ, ಇನ್ನೊಂದು ಐತಿ.
ವಿಡಿಯೋದ ಕಾಲ್ ಬರೆಯೋದು ಒಂದಕ್ಕೆ ಒಂದಕ್ಕೆ ಮಗ.
ನನಗೆ ಅದೊಂದು ಭಯ ಭಯ
ಏ ಸ್ಲೋ ಮಾಡ್ರಿ ಓನ್ರಲ್ಲಿ ಜಗ್ಗದ ಇನ್ನ.
ಭಯ ಆತೈತೆ ನನಗೆ.
ಏ ಸ್ಲೋ ಮಾಡ್ರಿ ಯಮ್ಮ, ಇನ್ನ ಜಗ್ಗದ ಜಾಗಿಂಗ್ ಮಾಡ.
ನೋಡ್ರಿ ಫ್ರೆಂಡ್ಸ್, ಇನ್ನ ಬರ್ತಾ ಬರ್ತಾ ಒಳಗಡೆಲ್ಲ ಏನ್ ಸೂಪರ್ ಐಟಮ್ ಮಾಡ್ಯಾರ ನೋಡ್ರಿ. ಇದು ಜಾಗಿಂಗ್ ಮಾಡೋದಂತ ನೋಡ್ರಿ. ಅದು ಹಿಂದ್ಗಡೆ ಇರೋದ್ಗನದೇ ಅದ್ಗನದೇ ನೋಡ್ರಿ ಜಾಗಿಂಗ್ ಮಾಡೋದು. ರಕರಕ ಮಿಷಿನ್ಗಳು, ರಕರಕ ಐಟಮ್ ಇದೆ ನೋಡ್ರಿ ಇಲ್ಲಿ ಜಾಗಿಂಗ್ ಮಾಡೋದೆಷ್ಟೆಲ್ಲ.
ಏ ಅಮ್ಮೋ, ಏನಂತ ಹಿಂಗಾನೆ ಎರಡು ಕಾಲ ಬಿದ್ದು
ಇದು ಒಂಥರ ನೋಡ್ರಿ ಜಾಗಿಂಗ್ ಮಾಡೋದು. ಏ ಬೇಷ್ ಹುಷಾರಾಗಾಡ್ರಿ
ನಿನ್ ಬಯಸಂತೀನಿ ನೋಡು. ಬೇಡ ಬಿಡು.
ನೋಡ್ರಿ. ಇದ್ರಾಗ ಸೂಪರ್ ಸೆಟ್ಟಿಂಗ್ ಮಾಡ್ಯಾರ
ಬುಳ್ಸನ್ ಬುಳ್ಸಿ ಬರ್ರಿ. ಆಯ್ತು, ಇವಳಿಂತ ಮತ್ತೆ ಅವಳು ಹೆಂಗ್ ಮಾಡ್ತಾಳ?
ಇದು. ನೋಡ್ರಿ, ಇದಗನೆ ಸೂಪರ್ ಆಗೈತಿ ನೋಡ್ರಿ.
ನೀನ್ ಹಿಂಗ
ಇದು ಕುತ್ಕೊಂಡ್ ಮಾಡೋದು,
ಭಯನ ಏನ ಇಲ್ಲ ಅವಳಿಗೆ.
ಈಗ ಸುಮ್ಕೆ ಬಾಡಿದು
ಇದು ನಿಂತ್ಕೊಂಡ್ ಆಡೋದು,
ನೀವು
ಇದು ಸೈಕಲ್ ತರ ತುಳಿಯೋದು,
ತುಳದಲ್ಲ.
ಇದು ರಿಂಗ ರಿಂಗ ರೋಜ್ ಅಂತೇಳಿ ಆಡೋದು. ಮೂವರು ಜನ ನಿಂತ್ಕೊಂಡು ಆಡೋದು ನೋಡ್ರಿ. ಮೂರು ಜನ ನಿಂತ್ಕೊಂಡು ಆಡ್ಬೇಕು. ಇದು ನೋಡ್ರಿ, ಇದು ಕುತ್ಕೊಂಡು ಜಾರದ್ ನೋಡ್ರಿ. ಇದು
ಎಲ್ಲಮ್ಮ
ನೋಡ್ರಿ ಎಷ್ಟು ಸೂಪರ್ ಆಗೈತೆ. ಇಲ್ಲಿ ಕುತ್ಕೊಂಡು ಏರಿ ಈ ತರ ಜಂಪಿಂಗ್ ಮಾಡ್ಬೇಕು ನೋಡ್ರಿ.
ನಾನು ಅದೇ
ಇದೆಲ್ಲ ಬೆಳಗ್ಗೆ ಆರು ಗಂಟೆಗೆ ಫುಲ್ಲು ಜನ ಇರ್ತಾರ. ಎಲ್ಲಾ ತರದ ಜಾಗಿಂಗ್ ಮಾಡ್ಬೋದು ನೋಡ್ರಿ. ಇದು ಈ ತರ ಮಾಡೋದು ನೋಡ್ರಿ. ನೋಡ್ರಿ ಅದು ಸೈಕಲ್ ತರ ನೋಡ್ರಿ. ಇದು ಈ ತರ ಜಾಗಿಂಗ್ ನೋಡ್ರಿ. ಗಿಡಗಳು ಬಹಳ ಸೂಪರ್ ಆಗದಾವ ಇಲ್ಲಿ. ಗಿಡಗಳು ಅಂದ್ರೆ ಎಲ್ಲಾ ತರದ ಶೋಕೇಶ್ ಗಿಡಗಳು ಇಲ್ಲಿ ಹಾಕ್ಯಾರ ನೋಡ್ರಿ.
ಅದೇ ಸುಮ್ಮನೆ ಅದು ಸೈಕಲ್ ಟೈಪ್. ಸಣ್ಣ ಮಕ್ಕಳು ಐದು ಮಾಡ್ಕೊಂತ ಬಂತ.
ಇದು ನೋಡ್ರಿ ಸೈಕಲ್ ತರ ತುಳಿಯೋದು.
ದುಬ್ಬಕ್ಕಿದ್ದಲ್ಲ ಆಡ್ತಾರ.
ಮಕ್ಕಳು ಸೈಕಲ್ ಕಲಿದಾರೆ ಇಲ್ಲಿ ಈಸಿಯಾಗಿ ಕಲ್ತ್ಕೊಂಡ್ಬಿಡ್ತಾರ ನೋಡ್ರಿ. ದೊಡ್ಡವ್ರಿಗನೆ ಜಾಸ್ತಿ ಹೇಳ್ಬೇಕಂದ್ರೆ ದೊಡ್ಡವ್ರದ್ದು, ಸಣ್ಣ ಮಕ್ಳು ಸೈಡು. ಇದು ನೋಡ್ರಿ ಸೈಕಲ್ ತರ ಐತೆ. ಇದು ಒಂಥರ ಮಿಷಿನ್, ಈ ತರ ತಿರುಗ್ಸೋದ್ ನೋಡ್ರಿ ಅದು. ಅಂದ್ರೆ ಅವ್ರು ಬಹಳ ದಪ್ಪ ಇರ್ತಾರಲ್ಲ, ದಪ್ಪ ಸಣ್ಣಗೆ ಅಂತೆಲ್ಲ ಡೈಲಿ ಜಾಗಿಂಗ್ ಬರ್ತಿರ್ತಾರಲ್ಲ, ಅವ್ರಿಗೆ ಎಲ್ಲಾ ರೀತಿಯದ್ದು ಮಾಡಿ ಅಲ್ವಾಟ ಇರ್ತೈತಲ್ಲ, ಹಂಗಾಗಿ ಇಲ್ಲಿ ಎಲ್ಲಾ ತರದ ಮಿಷಿನ್ಗಳು ಇದಾವೆ ನೋಡ್ರಿ ಇಲ್ಲಿ.
ಒಟ್ಟ ಅಲ್ಲ. ಹೋಗೋ ಇದು.
ಹಂಗ್ ಕುತ್ಕೊಂಡು ಆ ತರ ಮಾಡೋದು ನೋಡ್ರಿ ಜಾಗಿಂಗ್. ಇಲ್ಲಿ ಎಲ್ಲಾ ತರ ಮಿಷಿನ್ ನೋಡ್ಯಾರ ನೋಡ್ರಿ. ಅಷ್ಟೇ ಜಯ ಬರೋದ ಜಯ ಅದು ಅಷ್ಟೇ ಅಷ್ಟೇ ಅಷ್ಟೇ. ಅದು ಸಣ್ಣನಲ್ಲ, ಇನ್ನೂ ಗೊತ್ತಿಲ್ಲ, ಮತ್ತೆ ಜಾಸ್ತಿ ಬರ್ತತೆ ನಾನು.
ಆಡ ಆಡು.
ಇದು
ಅಲ್ಲ, ಜೋಕಲ್ಗೆನೆ ಆಡುವುದಿದ್ರ.
ಇದು ನೋಡ್ರಿ ಬೆನ್ನೋವು ಇರ್ತೈತಲ್ಲ, ನಮ್ ಬೆನ್ನೋವು ನಡು ನೋವು ಇರ್ತಾವಲ್ಲ, ಆ ಥರದಕ್ಕಂತ ನೋಡ್ರಿ ಇದು. ನೋವು ಭಾಳ ಕಡಿಮೆ ಆಕತ್ತಂತೆ. ಬೆನ್ನೋವು ಸೊಂಟ ನೋವು ಇದ್ದರು ಇದ್ರ ಮೇಲೆ ಮಸಾಜ್ ಮಾಡ್ತೀವಲ್ಲ ಆ ಥರ ಇರ್ತೈತಿ ಇದು ಮಿಷಿನಿ. ನಾವು ಮನೆಯಲ್ಲಾದರೆ ಬೇರೆ ಕೂಟ ಅಂದರೆ ಮೆಸ ಮಸಾಜ್ ಮಾಡ್ರಮ್ಮ ಅಂತ ಮಾಡ್ಸ್ಕೊಂತೀವಲ್ಲ, ಆ ಮಿಷಿನ್ ಇದು ನೋಡ್ರಿ. ಬೇಸು ಮಾಡ್ತಿದಾರ.
ಏದಕ್ ಮಾತ್ರ ಏನ್ ಆಡ್ತಿಲ್ಲ.
ನನ್ನ ಸೊಸೆ ಅಂತೂ ಭಾಳ ಫುಲ್ ಎಂಜಾಯ್ ಮಾಡಿದ್ರಾಗ, ಯಾಕಂದ್ರೆ ಆಕೆ ಗೋಲ್ ಇವತ್ತು ಅದೇ ಹೊರಗಡೆ ಬರ್ಬೇಕಂತ ಇದ್ಲು. ನಮ್ಮನ್ನೆಲ್ಲ ಕರ್ಕೊಂಬಂದ್ಲಂಗೆ ನಾವು ಆಕೆ ಜೊತೆಗೆ ಬಂದು ಎಲ್ಲರೂ ಎಂಜಾಯ್ ಮಾಡಿ ನೋಡ್ರಿ. ನೋಡ್ರಿ ನನ್ನ ಮಗ ನನ್ನ ಮಗಳು.
ನನ್ನ ಮಗಳು ಇದು ನೋಡ್ರಿ.
ತರ್ರಿ ಇಲ್ಲಿ ಬಾ.
ನೋಡ್ರಿ, ಹೂವದ ಗಿಡ ಇದು,
ತರ್ರು.
ಕಲರ್ ಪೇಪರು ಅಂತೇಳಿ ಭಾಳ ಸೂಪರ್ ಆಗದೆ ನೋಡ್ರಿ.
ಬಾಮಿ.
ಮೂವರು ನಿಂತ್ಕೊಂಡು ಸರ್ಕಸ್ ಮಾಡೋದು ನೋಡ್ರಿ ಇದು. ಈಕೆ ಸುಮ್ಮನೆ ಗರಗರ ಗರಗರ ತಿರುಗ್ತದ ಅದ್ರ ಮೇಲೆ. ಈಕೆಂತ ಯಾವನ ಆಡ್ಲಿ ಬೈ ಬೈ ಆತತ್ ನನಗೆ, ಬೈ ಬೈ ಆತತ್ ಅಂತ ಅದನ್ನ ಸುಮ್ಮನೆ ತಿರುಗ್ತದ ನೋಡ್ರಿ ಅಲ್ಲಿ. ಫ್ರೆಂಡ್ಸ್ ಆಡ್ತದ ನೋಡ್ರಿ ನನ್ನ ಮಗ.
ಶಬಾಷ್ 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 ಶಬಾಷ್.
ಹ್ಮ್
ಎಷ್ಟೇ ಟೈಮ್ ಎಲ್ಲ ಹತ್ರಕ್ಕೆ
ಫ್ರೆಂಡ್ಸ್ ನೋಡ್ರಿ ನಮ್ಮ ಸೊಸೆ ಅಲ್ಲಿರೋದು.
ಹಿಂಗೆ ಕೆಟ್ಟವೆ ಕುತ್ಕೊಂಡ್ರೆ ಕಷ್ಟ.
ನಿಂತ್ಕೊಂಡು ಹೆಂಗೆ ಎತ್ತಾರ ನೀನಂತ ನೀನು ಕುತ್ಕೊಂಡು ಎತ್ತ ಕುತ್ಕೊಂಡು ಎತ್ಬೇಕಾಟ್ರ ನಿಂತ್ಕೊಂಡು.
ಎತ್ತಾರ. ನಾನು ಎತ್ತಿ ಬಂದಿಲ್ಲ.
ಏ ಎಷ್ಟ್ ಮಾಡ್ತಾನೆ ಅಂತ ಇದು.
ಫ್ರೆಂಡ್ಸ್ ಇವಾಗ ಎಲ್ಲ ಪಾರ್ಕ್ ಎಲ್ಲ ನೋಡಿವೆಲ್ಲ, ಪಾರ್ಕ್ ಎಲ್ಲ ನೋಡೋದಾಯ್ತು. ಇಲ್ಲಿ ರೆಸ್ಟ್ ತಗೋಬೇಕ ಹಾಕ್ಯಾರ ನೋಡ್ರಿ. ಇಲ್ಲಿ ನಾವು ನೋಡಿದಿವಲ್ಲ, ಪಾರ್ಕ್ ಎಲ್ಲ ನೋಡೋದಾಯ್ತಲ್ಲ. ಇನ್ನು ಬಿಸಿಲು ಐತೆ ನೋಡ್ರಿ, ಇನ್ನ ಕೆಲಸ ನಡಿತೈತಿ ಇದ್ರಾಗ. ಇನ್ನು ಫುಲ್ ಕೆಲಸ ಐತೆ ಮಾಡೋದು, ಇನ್ನು ರಿಪೇರಿ ಭಾಳ ಐತೆ ನೋಡ್ರಿ. ಅದು ಟೈಮ್ ಗಡಿಯಾರ ಹಾಕ್ಯಾರ ನೋಡ್ರಿ. ನಾಲ್ಕು ಸೈಡ್ ಕಡೆನೆ ನೋಡಿ ಕಾಣ್ತೈತಿ ಇದು. ರಾತ್ರಿ ಏಳು ಗಂಟೆಗೆ ಆದಟ್ಟಿಗೆ ಇದ್ರಾಗ ಲೈಟ್ ಫುಲ್ಲು ಇರ್ತಾವ ನೋಡ್ರಿ.
ಸಾವಿತ್ರ ಬೇಸಿರ್ತದೆ ಕಳ ಕಳ ಅಂತ ಎಲ್ಲ ಅದು ಬಿಸಿಲು ಬಿದ್ದಂಗ ಒಣಗಿ ಇದು ಬೇಸಿಗೆ
ಹಾಯ್ ಫ್ರೆಂಡ್ಸ್, ನೋಡಿ ವಿಜಯ್ ಅವರೇ. ನಾವು
ಒಳ್ಳೆ ಗಿಡ
ಮ್ಯಾಗ ಎಕ್ಕ್ಯಾರ ಕವರ್ ಮಾಡಿ ಸಿಗರೇಟ್ ಕೊಡೋರು.
ಬರೇ ಇಂಥ ಗಿಡಗಳು.
ಇದೆಲ್ಲ ಏನ್ ಕೊಳ್ಳಿಲಾರ್ದು ತಂದಿಟ್ಟುತ್ತಾರ ಗಿಡಗಳು.
ಬರ್ರಿ ಬೇಳೆ ನೀನು ಬರ್ರಿ.
ಅವು ಎಲೆ ಬಿದ್ರಗನೆ ಕೊಳ್ತಿರಬಾರ್ದು ನೆಲ ಅಂತ ಉಳಿಸ್ತಾರ.
ಅಕ್ಕಿ ಮಕ್ಕ ಬರ ಬಡ ಬೇಳೆ.
ಗಿಡಗಳು ಬರೇ ಎಲೆ ಬೆಳಿತದೆ.
ನಿಂತ್ಕರಿ ಹೋಗಿಲ್ಲ
ಅಜ್ಜ ಅಲ್ಲ ಅಂತ ಹೇಳ ಅವ್ರನ್ನ.
ನಿಂತ್ಕರ.
ನೀರು ರಾತ್ರಿಗೆ ಡಿಸೈನ್ ಟೈಪ್ ನೀರು ಬರ್ತಾವಿಲ್ಲ.
ಇದ ರವಂಡ್ ಕೂತಿ ಅಂತ
ಕುಟಿಯರೆಲ್ಲ.
ಅವನ್ ಮ್ಯಾಕ್ ಐತೆ.
ಫ್ರೆಂಡ್ಸ್ ಇವಾಗ ಪಾರ್ಕ್ ನೋಡೋದೆಲ್ಲ ಆಯ್ತು ನೋಡ್ರಿ. ಇವು ಪಾರ್ಕು ಮುಂದೆ ಎಂಟ್ರಿಗಳು. ಇಲ್ಲಿ ಕೆಲಸ ಮಾಡಕ್ ಬಂದಾರಲ್ಲ, ಹಂಗಾಗಿ ಆಟ ಇಲ್ಲೇ ಬಿಟ್ಟಾರ ನೋಡ್ರಿ. ಇನ್ನದಿಷ್ಟು ಖಾಲಿ ಪ್ಲೇಸು.
ನೋಡ್ರಿ, ಇದು ಫಸ್ಟ್ ಬರ್ತಾ ಎಂಟ್ರಿ. ನೈಟ್ ಏಳು ಗಂಟೆಗೆ ನೀರು ಬೀಳ್ತಾವಲ್ಲಿ, ಬೇಸ್ ಡಿಜಾನಾಗಿ ಭಾಳ ಸೂಪರಾಗಿ ಕಾಣ್ತಾವ. ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.